ಭಾರತ ಹಳ್ಳಿಗಳ ದೇಶ ಅನ್ನೋ ಸ್ಲೋಗನ್ನು ಭಾಳ ಹಳೇದಾತು. ಈಗ ಎಲ್ಲ ಹಳ್ಳಿಗಳು ಖಾಲಿಯಾಗ್ತಾ ಇದ್ದಾವೆ, ನಗರಗಳು ಭರ್ತಿಯಾಗ್ತಿವೆ ಮತ್ತು ವಿಸ್ತಾರ ಆಗ್ತಾ ಇವೆ. ಅಲ್ಲದೆ ಇರೋ ಬರೋ ಹಳ್ಳಿಗಳು ಕೂಡ ಚಿಕ್ಕ ಪುಟ್ಟ ಪಟ್ಟಣಗಳಾಗಿ ಪರಿವರ್ತನೆ ಆಗಿಬಿಟ್ಟಿವೆ. ಆದರೆ ನಾನಿಲ್ಲಿ ಹೇಳಲಿಕ್ಕೆ ಹೊರಟಿರೋ ವಿಷಯ ಇದಲ್ಲ, ಅಂದರೆ ಈ ಕಾಲದ್ದಲ್ವೇ ಅಲ್ಲ. ನಾನು ಹೇಳಲಿಕ್ಕೆ ಹೊರಟಿರೋದು ಕರ್ನಾಟಕದಲ್ಲಿ ಇತಿಹಾಸದ ಆರಂಭ ಕಾಲದಲ್ಲಿ ಯಾವುದು ಪ್ರಥಮ ಪಟ್ಟಣ ಆಗಿತ್ತು, ಆ ಪ್ರಥಮ ಪಟ್ಟಣ ಎಲ್ಲಿತ್ತು, ಹೇಗಿತ್ತು, ಅದು ಪ್ರಥಮ ಪಟ್ಟಣ ಅನ್ನಲಿಕ್ಕೆ ಅಲ್ಲಿಯ ಲಕ್ಷಣಗಳು ಏನಿದ್ವು, ಅಲ್ಲಿ ಅದೇ ಪ್ರಥಮ ಪಟ್ಟಣ ಅನ್ನೋದಕ್ಕೆ ಅಲ್ಲೇನಾದ್ರು ಶಾಸನಗಳು ದೊರೆತಿವ್ಯಾ ಇತ್ಯಾದಿ ಎಲ್ಲ ವಿಷಯಗಳನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಆತ್ಮೀಯ ನೋಡಿದ್ರೆ, ನಮ್ಮ ಕರ್ನಾಟಕದ ಪ್ರಥಮ ಪಟ್ಟಣ ಯಾವುದು ಅನ್ನೋದನ್ನು ಮ ತಿಳಿಯೋದಕ್ಕೆ ಮೊದಲು ಈ ಪಟ್ಟಣ ಅಥವಾ ನಗರದ ಲಕ್ಷಣ ಏನು ಅನ್ನೋದನ್ನು ಮೊದಲು ತಿಳಿಯೋಣ. ನಗರದ ಲಕ್ಷಣ ಅಂದರೆ ಏನು? ಸಾಮಾನ್ಯವಾಗಿ ನಗರಗಳು ಪಟ್ಟಣಗಳು ವ್ಯಾಪಾರ ಕೇಂದ್ರಗಳಾಗಿರ್ತವೆ, ಅಂದರೆ ವಾಣಿಜ್ಯ ಕೇಂದ್ರಗಳಾಗಿರ್ತವೆ. ಅಲ್ಲಿ ಹೆಚ್ಚು ವ್ಯಾಪಾರ ನಡೀತಿರ್ತದೆ. ಅಲ್ಲದೆ ಅಲ್ಲಿ ಒಳಚರಂಡಿ ವ್ಯವಸ್ಥೆಯನ್ನು ಇರ್ತವೆ, ದೊಡ್ಡ ದೊಡ್ಡ ಕಟ್ಟಡಗಳಿರ್ತವೆ, ಮತ್ತು ದೇಶ ವಿದೇಶದಿಂದ ಅಲ್ಲಿ ಬಂದು ಹೋಗ್ತಿರ್ತಾರೆ. ಈ ಎಲ್ಲವೂ ಕೂಡ ಒಂದು ಪಟ್ಟಣದ ಲಕ್ಷಣಗಳಾಗಿವೆ. ಹೌದು, ಈ ಎಲ್ಲ ಲಕ್ಷಣಗಳು ಇದ್ದಂತಹ ಸ್ಥಳವನ್ನೇ ನಮ್ಮ ಸಂಶೋಧಕರು, ಅಂದರೆ ಇತಿಹಾಸದ ಸಂಶೋಧಕರು, ಇದು ಕರ್ನಾಟಕದ ಪ್ರಥಮ ಪಟ್ಟಣ, ಅಂದರೆ ನಗರೀಕರಣದ ಪ್ರಕ್ರಿಯೆಗೆ ಒಳಗಾಗಿದ್ದಂತಹ ಪಟ್ಟಣ ಅಂತ ಹೇಳಿ ಒಂದು ಸ್ಥಳವನ್ನು ಗುರುತಿಸಿದರೆ ಆ ಸ್ಥಳವನ್ನೇ ನೀವು ಈ ವಿಡಿಯೋದಲ್ಲಿ ನೋಡ್ತಿರುವಂಥದ್ದು. ಹಾಗಿದ್ರೆ ಕರ್ನಾಟಕದ ಪ್ರಥಮ ಪಟ್ಟಣವಾಗಿದ್ದ ಈ ಸ್ಥಳ ಯಾವುದು ಅಂತ ತಿಳಿಯುವ ಕುತೂಹಲ ನಿಮ್ಮೊಳಗೆ ಸ್ವಲ್ಪ ಹೊತ್ತು ಹಾಗೇ ಇರಲಿ. ಅದಕ್ಕೆ ಮುಂಚೆ ಕನ್ನಡದ ಆದಿಕವಿ ಪಂಪನ ಒಂದು ಮಾತನ್ನು ನೆನೆಯೋಣ. ಪಂಪ ತನ್ನ ಕಾವ್ಯದಲ್ಲಿ ಹೇಳ್ತಾನೆ, ಆರ ಅಂಕುಶವಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ. ಅಂದರೆ ಪಂಪ ಹೇಳುವ ಬನವಾಸಿ ದೇಶಮಂ ಅನ್ನೋ ಮಾತಿನಲ್ಲೇ ಗೊತ್ತಾಗ್ತದೆ ಬನವಾಸಿ ಎನ್ನುವ ಊರು ದೊಡ್ಡದಾಗಿತ್ತು, ಪಟ್ಟಣವಾಗಿತ್ತು ಅಂತ. ಹೌದು, ಕದಂಬರ ರಾಜಧಾನಿ ಬನವಾಸಿಯಾಗಿತ್ತು. ಕರ್ನಾಟಕದ ಪ್ರಥಮ ಸಾಮ್ರಾಜ್ಯ ಸಂಸ್ಥಾಪಕರು ಕದಂಬರು, ಅವರ ರಾಜಧಾನಿ ಬನವಾಸಿಯಾಗಿತ್ತು. ಅಂದ ಹಾಗೆ ಕದಂಬರ ರಾಜಧಾನಿ ಬನವಾಸಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ಸಮೀಪ ಇರುವ ಬನವಾಸಿಯೇ ಕರ್ನಾಟಕದ ಪ್ರಥಮ ಪಟ್ಟಣ ಅಂತ ನಾನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂತ ನೀವು ಅರ್ಜೆಂಟ್ ತೀರ್ಮಾನಕ್ಕೆ ಬರಲಿಕ್ಕೆ ಹೋಗೋದು ಬೇಡ. ಹೌದು, ಆ ಬನವಾಸಿಯ ಕೋಟೆ ಭಾಳ ಪುರಾತನವಾದದ್ದು. ಇಂಥ ಬನವಾಸಿಯ ಕೋಟೆಯನ್ನು ಕಟ್ಟಲಿಕ್ಕೆ ಮಾಡಲಾಗಿದ್ದಂತಹ ಇಟ್ಟಿಗೆ ಯಾವುದು ಗೊತ್ತಾ? ಅಂಥ ಇಟ್ಟಿಗೆ ಇಲ್ಲಿ ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಈ ಸ್ಥಳದಲ್ಲಿ ಸಿಕ್ಕಂತಹ, ಅಂದರೆ ಇತಿಹಾಸ ಸಂಶೋಧಕರಿಗೆ ಸಿಕ್ಕಂತಹ ಇಟ್ಟಿಗೆಯ ಮಾಡೆಲನ್ನು ಇಟ್ಕೊಂಡು ಆ ಬನವಾಸಿಯ ಕೋಟೆಯನ್ನು, ಅಂದರೆ ಆ ಬನವಾಸಿಯ ಕೋಟೆಯ ಕೆಳಪದರವನ್ನು ಕಟ್ಟಲಾಗಿದೆ ಅಂತೇಳಿ ಇತಿಹಾಸ ಸಂಶೋಧಕರು ಹೇಳಿದ್ದಾರೆ. ಬನವಾಸಿಯ ಕೋಟೆಯನ್ನು ಕಟ್ಟಲಿಕ್ಕೆ ಮಾಡಲಾದಂತಹ ಇಟ್ಟಿಗೆ ಸಿಕ್ಕಿದ್ದಿಲ್ಲಿ, ಅಂದರೆ ಚಿತ್ರದುರ್ಗ ಸಮೀಪದ ಚಂದ್ರವಳ್ಳಿಯಲ್ಲಿ. Chandravalli ಕರ್ನಾಟಕದ ಪ್ರಥಮ ಪಟ್ಟಣ.
ಹಾಗಿದ್ರೆ ಈಗ ಹೊಡೀರಿ ಲೈಕ್ ಬಟನ್, ಸಬ್ಸ್ಕ್ರೈಬರ್ ಬಟನ್ ಹೊಡೆದು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಿಮ್ಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ, ಕೊನೆವರೆಗೂ ನೋಡಿ. ಈ ವಿಡಿಯೋ ಇಷ್ಟವಾದರೆ ಸ್ನೇಹಿತರಿಗೆ ಶೇರ್ ಮಾಡಿ ಕಳಿಸಿ, ಅವರು ಕೂಡ ನೋಡಲಿ. ನೀವೀಗ ನೋಡ್ತಿದ್ದೀರಲ್ಲ ಆ ನೀರು ನಿಂತಿರೋ ಜಾಗವನ್ನು, ಅದು ಚಂದ್ರವಳ್ಳಿಯ ಕೆರೆ. Chandravalli ಕೆರೆಯನ್ನು ಈ ಕದಂಬ ವಂಶ ಸ್ಥಾಪಕ ಮಯೂರವರ್ಮ ಪುನರ್ಜೀವನಗೊಳಿಸ್ತಾ ಅಂತೇಳಿ ಇಲ್ಲಿಯ ಒಂದು ಶಾಸನ ಹೇಳುತ್ತದೆ. ಅಂದರೆ ಒಂದು ಪಟ್ಟಣಕ್ಕೆ, ನಗರಕ್ಕೆ ಭಾಳ ಮುಖ್ಯವಾಗಿರಬೇಕಾದಂಥದ್ದು ನೀರು. ಆ ನೀರಿನ ಸೌಲಭ್ಯ ಇಲ್ಲಿತ್ತು. ಅಂದರೆ ಇದನ್ನು ಮಯೂರವರ್ಮ ಈ ಕೆರೆಯನ್ನು ಕಟ್ಟಿಸಲಿಲ್ಲ, ಮಯೂರವರ್ಮನಿಗೆ ಮೊದಲೇ ಈ ಕೆರೆ ಇತ್ತು, ಅದನ್ನು ಆತ ಪುನರ್ಜೀವನಗೊಳಿಸಿದ ಅಂತ ಹೇಳಿ ಇಲ್ಲಿಯ ಶಾಸನ ಸಂಶೋಧನೆಯಲ್ಲಿ ತಜ್ಞರು ತಿಳಿಸಿದ್ದಾರೆ. ನೀವಿಲ್ಲಿ ನೋಡಿದ ಕೆರೆಯೇ ಕರ್ನಾಟಕದ ಪ್ರಥಮ ಕೆರೆ ಕೂಡ ಆಗಿದೆ. ಆ ಬಗ್ಗೆ ಕೂಡ ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೇನೆ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಿ. ಆತ್ಮೀಯ ವೀಕ್ಷಕರೇ, ಈ Chandravalli ಚಿತ್ರದುರ್ಗದ ಪಶ್ಚಿಮಕ್ಕೆ ಮೂರು ಕಿಲೋಮೀಟರ್ ದೂರದ ಬೆಟ್ಟಗಳ ಬುಡದಲ್ಲಿ ಇದೆ. ಅಂದರೆ ಒಂದು ಕಣಿವೆಯಂಥ ಜಾಗದಲ್ಲಿ ಇದೆ. ಇಲ್ಲಿ ಪ್ರಾಗೈತಿಹಾಸಿಕ ಕಾಲದಿಂದಲೂ ಜನವಸತಿ ಇದ್ದು, ಇತಿಹಾಸ ಕಾಲದಲ್ಲಿ ಶಾತವಾಹನರು, ಕದಂಬರಿಂದ ಹಿಡಿದು ವಿಜಯನಗರದ ಕಾಲದವರೆಗೂ ಇಲ್ಲಿ ಊರು ನಗರ ಬೆಳೆದು ಬಂದಿದೆ ಎಂದು ಇತಿಹಾಸ ಸಂಶೋಧಕರು ತಮ್ಮ ಸಂಶೋಧನೆಯ ಮೂಲಕ ಖಚಿತಪಡಿಸಿದ್ದಾರೆ. ಇದು ಪ್ರಾಗೈತಿಹಾಸಿಕ ಅಂದರೆ ನವಶಿಲಾಯುಗದ ನೆಲೆ ಎಂಬ ವಿಷಯ ಮೊದಲು ಬೆಳಕಿಗೆ ಬಂದಿದ್ದು ಸುಮಾರು ನೂರ ಇಪ್ಪತ್ತು ವರ್ಷಗಳ ಹಿಂದೆ. ಅಂದರೆ ಒಂದು ನೀರಿನ ಕಾಲುವೆಯೊಂದನ್ನು ತೋಡ್ಬೇಕಾದ್ರೆ ಅಲ್ಲಿ ದೊರೆತಂತಹ ಮಡಿಕೆ, ಕುಡಿಕೆ ಈ ರೀತಿಯ ಐತಿಹಾಸಿಕ ವಸ್ತುಗಳು ದೊರೆತಿದ್ದರಿಂದ ಈ ಕಡೆ ಹೆಚ್ಚಿನ ಗಮನ ಹರಿಸಲಾಯಿತು. ಅಂದರೆ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ. ತದನಂತರ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಇಲ್ಲಿ ಮಾರ್ಟಿಮರ್ ಈಲ್ವರ್ ಎಂಬುವರ ನೇತೃತ್ವದಲ್ಲಿ ಭಾರತ ಸರ್ಕಾರ ಮತ್ತು ಮೈಸೂರು ಸರ್ಕಾರದ ಪುರಾತತ್ವ ಇಲಾಖೆ ಒಟ್ಟಾಗಿ ಉತ್ಖನನವನ್ನು ನಡೆಸಿತು. ಈ ಉತ್ಖನನ ಅಥವಾ ಸಂಶೋಧನೆಯ ಫಲವಾಗಿ ಇಲ್ಲಿ ಈ ಸ್ಥಳದಲ್ಲಿ ಮುಖ್ಯವಾಗಿ ಎರಡು ಸಂಸ್ಕೃತಿಯ ಅವಶೇಷಗಳು ಇರುವುದು ಸ್ಪಷ್ಟವಾಯಿತು. ಒಂದು ನವಶಿಲಾಯುಗದ ಬೃಹತ್ ಶಿಲಾ ಸಮಾಧಿಯ ಸಂಸ್ಕೃತಿ, ಇನ್ನೊಂದು ಇತಿಹಾಸ ಆರಂಭ ಕಾಲದ ಸಂಸ್ಕೃತಿ. ಮೊದಲನೆಯದು ಅಷ್ಟು ವ್ಯಾಪಕವಾಗಿಲ್ಲದೆ ಅದರ ಕೊನೆಯ ಹಂತದ ಅವಶೇಷಗಳು ಮಾತ್ರ ಇಲ್ಲಿ ದೊರಕಿದ್ವು. ಆದರೆ ಎರಡನೆಯ ಅಂದರೆ ಇತಿಹಾಸ ಕಾಲದ ಆರಂಭದ ಸಂಸ್ಕೃತಿ ಬಹುವಾಗಿ ಬೆಳೆದು ಹರಡಿರುವಂಥದ್ದು ಸ್ಪಷ್ಟವಾಯಿತು. ಅಂದರೆ ನಗರೀಕರಣಗೊಂಡಂತಹ ಒಂದು ಸಂಸ್ಕೃತಿ ಇಲ್ಲಿ ಸ್ಪಷ್ಟವಾಯಿತು. ಈ ಸಂಸ್ಕೃತಿ ಕ್ರಿಸ್ತಪೂರ್ವ ಸುಮಾರು ಮೂರನೇ ಶತಮಾನದಿಂದ ಆರಂಭವಾಗಿ ಕ್ರಿಸ್ತ ಶಕ ಮೂರನೇ ಶತಮಾನದವರೆಗೂ ಬೆಳೆದು ಬಂದಂತೆ ಇಲ್ಲಿ ತೋರುತ್ತದೆ ಅಂತೇಳಿ ಇತಿಹಾಸ ಸಂಶೋಧಕರು ಹೇಳಿದ್ದಾರೆ. ಈ Chandravalli ನಗರವಾಗಿ ಬೆಳೆಯುವಂತಹ ಪ್ರಕ್ರಿಯೆಯಲ್ಲಿದ್ದಂತಹ ಒಂದು ಪಟ್ಟಣ ಅಂತ ಹೇಳಲಿಕ್ಕೆ ಬೇಕಾದಂತಹ ವಸ್ತುಗಳು ಉತ್ಖನನದಲ್ಲಿ ಏನೇನು ದೊರೆತಿವಪ್ಪ ಅಂದರೆ, ಸುಟ್ಟ ಇಟ್ಟಿಗೆಗಳಿಂದ ದೊಡ್ಡ ಮನೆಗಳನ್ನು ಕಟ್ಟಿರುವಂಥದ್ದು, ಕಪ್ಪು ಕೆಂಪು ಬಣ್ಣದ ಮಡಕೆಗಳ ಬಳಕೆ, ಶಿಲೆ, ದಂತ, ಶಂಖ ಮೊದಲಾದವುಗಳಿಂದ ಮಾಡಿದ ಮಣಿಗಳು, ದಂತದ ಬಣೆ ಬಳೆಗಳು, ಶೀಶದ ನಾಣ್ಯ, ಈ ಎಲ್ಲವೂ ಕೂಡ ಇಲ್ಲಿ ಸಂಶೋಧನೆಯಲ್ಲಿ ದೊರೆತವೆ. ಇದಕ್ಕಿಂತ ಬಹಳ ಮುಖ್ಯವಾದ್ದೇನಪ್ಪ ಅಂದರೆ ಇದೊಂದು ವಾಣಿಜ್ಯ ಕೇಂದ್ರವಾಗಿತ್ತು. ದೇಶ ವಿದೇಶಗಳಿಂದ ಇಲ್ಲಿ ವಾಣಿಜ್ಯ ವ್ಯಾಪಾರ ನಡೀತಾ ಇತ್ತು, ಅವರು ಕೂಡ ಬಂದೋಗ್ತಿದ್ರು ಅನ್ನೋದಕ್ಕೆ ರೋಮ್ ನಾಣ್ಯಗಳು ಕೂಡ ಇಲ್ಲಿ ದೊರೆತಿವೆ. ಚೀನಾ ನಾಣ್ಯಗಳು ಕೂಡ ಈ ಚಂದ್ರವಳ್ಳಿಯ ಉತ್ಖನನದ ವೇಳೆ ದೊರೆತಿವೆ. ಹೌದು, ಈ ಚಂದ್ರವಳ್ಳಿಯಲ್ಲಿ ನಡೆದ ಉತ್ಖನನ ಅಥವಾ ಇತಿಹಾಸ ಸಂಶೋಧನೆಯ ವೇಳೆಯಲ್ಲಿ ಶಾತವಾಹನರ ಮತ್ತು ಅವರ ಸಾಮಂತರಾಗಿದ್ದ ಅರಸರಾದಂತಹ ಮಹಾರಥಿಗಳ ಸೀಸ ನಾಣ್ಯಗಳು ದೊರೆತಿವೆ, ರೋಮನ್ನರ ನಾಣ್ಯಗಳು ದೊರೆತಿವೆ, ಚೀನಾ ದೇಶದ ನಾಣ್ಯಗಳು ದೊರೆತಿವೆ. ರೋಮನ್ನಲ್ಲಿ ಕ್ರಿಸ್ತಶಕ ಒಂದನೇ ಶತಮಾನದಲ್ಲಿ ಅರಸನಾಗಿದ್ದ ಅಗಸ್ಟಸ್ ಹೊರಡಿಸಿದ್ದ ದೇನಾರಿ ನಾಣ್ಯ ಎನ್ನುವಂಥದ್ದು ಇಲ್ಲಿ ದೊರೆತಿದೆ. ಹಾಗೆ ಚೀನಾ ದೇಶದ ಅರಸ ಸುಂಗ್ ಆಳ್ವಿಕೆಯ ಕಾಲದ ನಾಣ್ಯಗಳು ಕೂಡ ಇಲ್ಲಿ ದೊರೆತಿವೆ. ಈ ಎಲ್ಲವೂ ಏನು ಹೇಳ್ತವೆ? ಈ Chandravalli ಒಂದು ವಾಣಿಜ್ಯ ಕೇಂದ್ರವಾಗಿತ್ತು. ಇಲ್ಲಿ ವ್ಯಾಪಾರಕ್ಕಾಗಿ ದೇಶ ವಿದೇಶಗಳಿಂದ ಬರ್ತಿದ್ರು. ಆಗಲೇ ನಾವು ಹೇಳಿದಂತೆ ಒಂದು ನಗರದ ಪ್ರಮುಖ ಲಕ್ಷಣವೇ ವ್ಯಾಪಾರ ಕೇಂದ್ರವಾಗಿರುವಂಥದ್ದು, ವಾಣಿಜ್ಯ ಕೇಂದ್ರವಾಗಿರುವಂಥದ್ದು ಆಗಿರ್ತದೆ. ಹೀಗಿದ್ದ ಮೇಲೆ ಇದು ಕರ್ನಾಟಕದ ಅತ್ಯಂತ ಪುರಾತನವಾದಂತಹ ಪ್ರಥಮ ಪಟ್ಟಣ Chandravalli ಅನ್ನೋದಕ್ಕೆ ಇತಿಹಾಸಕಾರರು ಯಾವುದೇ ಅನುಮಾನವನ್ನು ಪಡೆದೇ ಖಚಿತಪಡಿಸಿದ್ದಾರೆ. ಇಷ್ಟಲ್ಲದೆ ಈ ಚಂದ್ರವಳ್ಳಿಯಲ್ಲಿ ಕಬ್ಬಿಣ ಯುಗದ ಸಂಸ್ಕೃತಿ ಕೂಡ ಇದ್ದು, ಕಬ್ಬಿಣವನ್ನು ಆಯುಧವಾಗಿ ಉಪಕರಣವಾಗಿ ಬಳಸಿಕೊಂಡು ಕೃಷಿ ಚಟುವಟಿಕೆಗಳು ಹೆಚ್ಚಾಗಿ ನಡೆಯುತ್ತಿದ್ದವು ಅಂತಲೂ ಕೂಡ ಇತಿಹಾಸಕಾರರು ಸ್ಪಷ್ಟಪಡಿಸಿದ್ದಾರೆ. ಅಂದಹಾಗೆ ಈ Chandravalli ನಗರ ಅಥವಾ ಪಟ್ಟಣ ನೈಸರ್ಗಿಕ ಬೆಟ್ಟಗಳಿಂದ ತನ್ನ ರಕ್ಷಣೆಯನ್ನು ಪಡ್ಕೊಂಡಿತ್ತು. ಅಂದರೆ ಸುತ್ತುವರಿದಂತಹ ಚಿತ್ರದುರ್ಗದ ಬೆಟ್ಟ, ಕಿರ್ಬುನ್ಕಲ್ ಬೆಟ್ಟ, ಚೋಳದ ಗುಡ್ಡದ ಬೆಟ್ಟ ಶ್ರೇಣಿ ಇವು ಈ ಸುತ್ತ ಆವರಿಸಿ ಈ ಚಂದ್ರವಳ್ಳಿಗೆ ರಕ್ಷಣೆಯನ್ನು ಒದಗಿಸಿದ್ದು. ಈ ಚಂದ್ರವಳ್ಳಿಯ ಪಟ್ಟಣದ ಬಗ್ಗೆ ಇಷ್ಟು ಖಚಿತವಾಗಿ ಹೇಳಲಿಕ್ಕೆ ಕಾರಣ ಏನಪ್ಪ ಅಂದರೆ, ಇಲ್ಲಿ ಗಣ್ಯ ಮಹತ್ವದ ಇತಿಹಾಸಕಾರರು ಸಂಶೋಧನೆಯನ್ನು ನಡೆಸಿದ್ದಾರೆ. B L Rice, John Marshall, Mortimer Wheeler, Rao Bahadur R ನರಸಿಂಹಾಚಾರ್ಯರು, M H Krishna, doctor B Rajashekharappa, professor Lakshmana ತೆಲಗಾವಿಯವರೆಗೆ ಇಲ್ಲಿ ಸಂಶೋಧನೆಯನ್ನು ನಡೆಸ್ತಿದ್ದಾರೆ. ಈಗಲೂ ಕೂಡ ಸಂಶೋಧನೆಗಳು ಮುಂದುವರೆದಿವೆ. ಇದು ಮುಗಿಯದ ಐತಿಹಾಸಿಕ ಕಣಜ ಆಗಿದೆ Chandravalli. ಈ ವಿಡಿಯೋವನ್ನು ಈವರೆಗೆ ನೋಡಿದ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.